Good morning. ಆಯ್ತಾ ಫ್ರೆಶ್ ಅಪ್ ಆದ್ರ? ಸ್ನಾನ ಆಯ್ತಾ? ಇರ್ರಿ ಒಂದು ನಿಮಿಷ, ನಾನು ವೀಡಿಯೋ ತಗೋತಿದ್ದೀನಿ, ಎದೇಳ್ರಿ ಮೇಲೆ. ವಾವ್, ನೈಸ್ ಡ್ರೆಸ್, ಹೊಸ ಡ್ರೆಸ್ಸಾ? ಚೆನ್ನಾಗಿದೆ ಕಣ್ರಿ ನಿಮ್ಮ ಡ್ರೆಸ್ಸು. ನಾನು ಈ ಥರದ್ದು ಹಾಕೊಳ್ಳ? ನಾನು ಇನ್ನೂ ಸ್ನಾನ ಮಾಡಿಲ್ಲಲ್ಲ, ನಾನು ಆ ಥರದ್ದು ಹಾಕೊಳ್ಳ? ಸೇಮ್ ಸೇಮ್ ಆಗುತ್ತೆ.
Black white black white black white.
Yes, white and black strips and black. ಯಾರು ಕೊಟ್ಟಿದ್ದು ಡ್ರೆಸ್ಸು? ಮಾಮ ಅತ್ತೆ. ಬರ್ಡೇಗೆ ಒಂದು ಬ್ಯಾಗಲ್ಲಿ ಡ್ರೆಸ್ಸಸ್ ಎಲ್ಲ ಕೊಟ್ಟಿದ್ರಲ್ಲ.
ಬಲೆ.
ಹಾಂ, ಹಾಕ್ತೀನಿ. ಹೇಳು, ವಿಶ್ ಮಾಡಿ ಎಲ್ಲರಿಗೂ. ಎಲ್ಲರಿಗೂ ಮಹಾಶಿವರಾತ್ರಿ
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ
ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
Happy Shivaratri
Happy Shivaratri to all.
to all. ನೀವು ಉಪವಾಸ ಮಾಡ್ತಾ ಇದ್ದೀರಾ? ಹಾ, ಯಾರೋ ಇವಾಗ ಶಾವ್ಗೆ ಉಪ್ಪಿಟ್ಟು ತಿಂದ್ರು, ಯಾರು?
ನಾನೇ.
<laughs> ಮತ್ತೆ ಉಪವಾಸ ಮಾಡ್ತಿದ್ದೀರಾ ಅಂದ್ರೆ ಹ್ಞೂ ಅಂತೀಯಾ? ಚಾನಮ್ಮ ಬಿಟ್ಟು ಮನೇಲಿ ಎಲ್ಲರೂ ಉಪವಾಸ ಮಾಡ್ತಿದಾರಲ್ಲ. ಬಂಗಾಡು, ಓ ಕನ್ನಡಿ ನೋಡ್ಕೊಂಬೋಗು, ಹೆಂಗ್ ಕಾಣ್ತಿದೆ ಅಂತ ನೋಡ್ಕೊಂಡ್ಯಾ? ನೋಡ್ತೀನಿ. ಹಾ ಹಾ, ಬಾ ಬಾ, ನೋಡ್ಕೊ ಬಾ ಇಲ್ಲಿ. Stand here. Wow, looking nice ನಾ? Looking like a wow, so beautiful, so elegant, just looking like a wow. ಪೂಜೆ ಈವ್ನಿಂಗ್ ಇವತ್ತು ಉಪವಾಸ ಮುಗಿದ್ಮೇಲೆ ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಬೇಕು. ಸೊ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು, ಸ್ನಾನ ಮಾಡಬೇಕು. ಮೇಡಮ್ ಅವ್ರ ಸ್ನಾನ ಆಗಿದೆ. ಮತ್ತೆ ವಿಭೂತಿ ಹಚ್ಕೊಳಕ್ಕೆ ಹೋಗಿದ್ದೀರಾ? ಎಲ್ಲ ಕ್ಲೀನ್ ಆಗಿದೆ. ಫಾಸ್ಟಿಂಗ್ ಇವತ್ತು. ಸೊ ಹಾಗೆ ಒಂದೊಂದು ಕೆಲಸ ಒಂದೊಂದು ಕೆಲಸ ಮಾಡ್ಕೊಂಡಿದ್ದೀನಿ.
ಪೂಜೆ ಮಾಡೋದ್ ಬಿಟ್ಟಿರೋ ತಿಂತಾ ಇದ್ದೀರಾ? ನನಗೆ ಈ ಥರ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಇನ್ನೂ ಮಾಡ್ಬೇಕು ಅನ್ಕೋತಾ ಇದ್ದೀನಿ, ಬಟ್ ತುಂಬ ಇದು ಮಾಡಿದ್ರೆ ಇದಾಗುತ್ತೆ ಅಂತ ಅನಿಸ್ತದೆ. ಅಮ್ಮ ಮನೆಗೆ ಬಂದಾಗೆಲ್ಲ ಈ ಥರ ಹಬ್ಬ ಟೈಮಲ್ಲಿ ಅಥವಾ ಪೂಜೆ ಏನಾರ ಇದ್ದಾಗ, ಮಾಮೂಲಿ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಫ್ರೀ ಇದ್ದಾಗೆಲ್ಲ ಈ ಥರ ಮಾಡ್ತಾ ಇರ್ತೀನಿ. ಯೂಶ್ವಲಿ ಕಣ್ಣಿಗೆ ಕಣ್ಕಪ್ಪೆಲ್ಲ ಹಚ್ತಾ ಇದ್ದೆ, ಬಟ್ ಇವಾಗ ಬೇಡ, ಅಷ್ಟೇ ಸಾಕು, ಚೆನ್ನಾಗಿ ಕಾಣ್ತಿದೆ, ಅಮ್ಮನವ್ರು ಚೆನ್ನಾಗಿ ಕಾಣ್ತಿದ್ದಾರೆ.
ಹೂ ತಗೋ, ಹೂ ಎಲ್ಲ ಆಚೆ ಇಟ್ಬರೋಣ ದೇವ್ರಿಗೆಲ್ಲ. ಎಲ್ಲ ರೆಡಿ ಆಗಿದೆ, ದೀಪ ಕಚ್ಚಿಲ್ಲ. ಸೊ ಇವಾಗ ಈವ್ನಿಂಗ್ ಅಷ್ಟೊತ್ತಿಗೆ ಎಲ್ಲ ಮತ್ತೆ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ರೂಮೆಲ್ಲ ರೆಡಿ ಆಗಿದೆ. ಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ಅಭಿಷೇಕಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಶಿವಪ್ಪಾಜಿಗೆ ಅಭಿಷೇಕ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಫ್ರೂಟ್ ಸಲಾಡ್ ಮಾಡೋಣ ಅಂತ ನೈವೇದ್ಯಕ್ಕೆ ಮಾಡ್ತಾ ಇದೀವಿ. ನನ್ನ ಮಗಳು ಟೈಮ್ ಆಗಿದೆ, ಅವಳ ಊಟ ತಿಂಡಿ ತಿನ್ನಿಸಿ ಊಟ ಮಾಡಿಸಿ ಮಲಗಿಸ್ಬೇಕು ಇವಾಗ.
Fruit is this? Chanasya madam, what fruit you are eating? Wow, watermelon.
ಆಹ್, ಏನು ರೆಡಿ ಆಗ್ಬಿಟ್ಟಿದ್ದೀರಾ ಮೇಡಮ್? ಬನ್ನಿ ಕಡೆ ನೋಡೋಣ ಸ್ವಲ್ಪ. ತಾತ ಹೊಟ್ಟೆ ಹಸಿವು ಅಂತ ಪುರಿ ತಿಂತಾ ಇದ್ದಾರೆ. ಇವಾಗ ಪೂಜೆ ಮಾಡಬೇಕು, ಉಪವಾಸ ಬಿಡಬೇಕು, 6:30ಗೆ ಅಭಿಷೇಕ ಮಾಡಬೇಕು. ಸಿಗಾಕೊಳ್ಳುತ್ತೆ ಮಗನೇ, ಬೇಡ. ಮೇಡಮ್ ರೆಡಿ ಆಗಿದ್ದಾರೆ, ಪೂಜೆ ಮಾಡ್ಬೇಕು ಇವಾಗ. ತಾತ ರೆಡಿ ಆಗಬೇಕು. ಹಾಯ್, ಹಲೋ, ನಮಸ್ತೆ. ಎಲ್ಲ ರೆಡಿ ಆಗಿದೆ, ಮೇಡಮ್ ರೆಡಿ ಆಗಿದ್ದಾರೆ, ಎಲ್ಲರೂ ರೆಡಿ ಆಗಿದ್ದೀವಿ.
ಉಪ್ಪಿಟ್ಟು ರೆಡಿ ಆಗಿದೆ.
ಪೂಜೆ ಮಾಡ್ಬೇಕು ಇವಾಗ. ಉಪ್ಪಿಟ್ಟು ಮಾಡ್ತಾ ಇದಾರಮ್ಮ. ಉಪವಾಸ ಬಿಟ್ಬಿಟ್ಟು ನೀರು ಕುಡಿದ್ಬಿಟ್ಟು ಉಪ್ಪಿಟ್ಟು ತಿನ್ಬೇಕು. ಅದಕ್ಕಿಂತ ಮುಂಚೆ ಅಭಿಷೇಕ ಮಾಡಬೇಕು. ದೀಪ ಕಚ್ಚಿ ಅಭಿಷೇಕ ಮಾಡಿ ಪೂಜೆ ಮಾಡಿ ಉಪವಾಸ ಬಿಟ್ಟು ಉಪ್ಪಿಟ್ಟು ತಿಂದು ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿ ಟೆಂಪಲ್ಗೆ ಹೋಗ್ಬೇಕು. ನೋಡಿ, ನನಗೆ ಗೊತ್ತಿರಲಿಲ್ಲ ಅಮ್ಮ ಈ ಸೀರೆ ರೆಡಿ ಮಾಡಿದ್ರು ನನಗೆ.
ಇಲ್ಲಪ್ಪ, ನೀನ್ ಬರ್ತಾಳೆ.
ನಂಗೆ ಗೊತ್ತೇ ಇರಲಿಲ್ಲ.
ಮಾಮೂಲಿ ರೆಡಿ ರೆಡಿ ಇದ್ದೇ ಇರುತ್ತೆ ರೆಡಿ.
ಏ ಬಿಡಮ್ಮ, ದಿನ ಸೀರೆ ಉಟ್ಕೊಂಡು ಉಟ್ಕೊಂಡು ರೆಡಿ ಆಗಿತ್ತು ಅಂತೀನಿ, ಸಾರಿ, ಬೇಜಾರಾಗಿರುತ್ತೆ ಸ್ಕೂಲಿಗೆ ಅಂತ ಅಂದೆ. ಏ ಇರ್ಲಿ ಉಟ್ಕೋ ಹೊಸ, ನಾನು ಉಟ್ಕೊಂತೀನಿ ಹೊಸದು ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ.
ಹೇಗಿದೆ ಸ್ಯಾರಿ? ಕಾಟನ್ ಸ್ಯಾರಿ ಇದು ಆ್ಯಕ್ಚುಲಿ. ಸಿಂಗಲ್ ಪಿನ್ ಮಾಡಿದ್ದೀನಿ.
ಮೊಬೈಲ್ ನೋಡ್ಬಾರ್ದು ಇವಾಗ, ಪೂಜೆ ಮಾಡಬೇಕು ತಾನೇ. ಬನ್ನಿ ಬನ್ನಿ, ಬೇಗ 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 ಬನ್ನಿ.
ಹಿಂದೆ ಬರ್ತಾ ಮತ್ತೆ.
ಅಭಿಷೇಕ ಮಾಡಬೇಕು ಈಗ ಲಿಂಗುಗೆ, ಶಿವಪ್ಪಾಜಿಗೆ.